ನಮಸ್ಕಾರ ಸ್ನೇಹಿತರೆ, welcome back to my channel. Navaratri ಯ 9 ದಿನ ದುರ್ಗೆಗೆ ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು, ಯಾವ ಅವತಾರದಲ್ಲಿರುತ್ತಾಳೆ ಮತ್ತು ಯಾವ ರೀತಿ ಪೂಜೆ ಮಾಡಿಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Navaratri ದೇಶಾದ್ಯಂತ ವಿವಿಧ ಭಾಗಗಳಲ್ಲಿ ವಿಭಿನ್ನ ಆಚರಣೆಯ ಮೂಲಕ ಆಚರಿಸಲಾಗುತ್ತದೆ. ಯಶಸ್ಸಿನ ಸಂಕೇತವಾಗಿ ಆಚರಿಸುವ Navaratri ಎಂದು ದುರ್ಗೆಯ 9 ಅವತಾರಗಳನ್ನು ಆರಾಧಿಸಲಾಗುತ್ತದೆ. 9 ಸುದೀರ್ಘ ದಿನಗಳ Navaratri ಯಲ್ಲಿ ನವದುರ್ಗೆಯರಿಗೆ ನವದಿನಗಳು 9 ರೀತಿಯ ವಿಭಿನ್ನ ಪ್ರಸಾದಗಳನ್ನು ಅರ್ಪಿಸಲಾಗುತ್ತದೆ. ಯಾವ ದಿನ ಯಾವ ದೇವಿಗೆ ಏನು ಪ್ರಸಾದ ಅರ್ಪಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. Navaratri ಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯ ಅವತಾರ, ಪ್ರಸಾದ ದೇಸಿ ತುಪ್ಪ. ದುರ್ಗಾ ದೇವಿಯ ಮೊದಲ ರೂಪವು ಶೈಲಪುತ್ರಿ. ಭಕ್ತರು ಮೊದಲ ದಿನ ದುರ್ಗೆಯ ಮೊದಲ ರೂಪಕ್ಕೆ ಶುದ್ಧ ದೇಸಿ ತುಪ್ಪವನ್ನು ಅರ್ಪಿಸುತ್ತಾರೆ. Navaratri ಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿ, ಹಣ್ಣುಗಳು ಮತ್ತು ಸಕ್ಕರೆ. ಎರಡನೆಯ ದಿನ ದುರ್ಗೆಯ ಎರಡನೆಯ ಅವತಾರ ಬ್ರಹ್ಮಚಾರಿಣಿ ದೇವಿಯ ದಿನ. ಈ ಸನ್ಯಾಸಿ ದೇವಿಯು ತಪಸ್ಸು, ತ್ಯಾಗ ಮತ್ತು ಉದಾತ್ತತೆಯ ಸಂಕೇತವಾಗಿದೆ. ಆದ ಕಾರಣ ಎರಡನೆಯ ದಿನ ಆಕೆಗೆ ಸಕ್ಕರೆ ಮತ್ತು ಹಣ್ಣುಗಳ ಪ್ರಸಾದವನ್ನು ಬಡಿಸಲಾಗುತ್ತದೆ. Navaratri ಯ ಮೂರನೆಯ ದಿನ ದುರ್ಗೆಯ ಅವತಾರ ಚಂದ್ರಘಂಟಾದೇವಿ, ಪ್ರಸಾದ ಪಾಯಸ. ದುರ್ಗೆಯ ಮೂರನೆಯ ಅಭಿವ್ಯಕ್ತಿ ಚಂದ್ರಘಂಟಾದೇವಿಯು ಉಗ್ರರೂಪ. ಆಕೆಗೆ ಹಾಲಿನಿಂದ ಮಾಡಿದ ಪಾಯಸ ಅಥವಾ ಸಿಹಿ ತಿಂಡಿಗಳನ್ನು ನೀಡಲಾಗುತ್ತದೆ. Navaratri ಯ ನಾಲ್ಕನೇ ದಿನ ಕೂಷ್ಮಾಂಡಾದೇವಿ ಅವತಾರ, ಪ್ರಸಾದ ಕಜ್ಜಾಯ. Navaratri ಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ, ಏಕೆಂದರೆ ಅವಳು ತನ್ನ ಶಕ್ತಿಯ ಸಂಕೇತ, ಉಗ್ರತೆಯ ಪ್ರತಿರೂಪ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಸೃಷ್ಟಿಸುತ್ತಾಳೆ. ಜನರು ಈ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಕಜ್ಜಾಯವನ್ನು ಪ್ರಸಾದವಾಗಿ ದೇವಿಗೆ ಅರ್ಪಿಸುತ್ತಾರೆ. Navaratri ಯ ಐದನೆಯ ದಿನ ಅವತಾರ ದೇವಿ ಸ್ಕಂದಮಾತ, ಪ್ರಸಾದ ಬಾಳೆಹಣ್ಣುಗಳು. ಸ್ಕಂದಮಾತಾ ದೇವಿಯು ದುರ್ಗೆಯ ಐದನೆಯ ಅವತಾರವಾಗಿದೆ ಮತ್ತು ಈ ದಿನವನ್ನು ಪಂಚಮಿ ಎಂದು ಸಹ ಕರೆಯುತ್ತಾರೆ. ಈ ಶಾಂತ ಮತ್ತು ಪ್ರಶಾಂತ ದೇವಿಗೆ ಉತ್ತಮ ಆರೋಗ್ಯದ ಸಂಕೇತವಾಗಿ ಬಾಳೆಹಣ್ಣುಗಳನ್ನು ಪ್ರಸಾದವಾಗಿ ಭಕ್ತರು ಅರ್ಪಿಸಲಾಗುತ್ತದೆ. Navaratri ಯ ಆರನೆಯ ದಿನ ಅವತಾರ ಕಾತ್ಯಾಯನಿ ದೇವಿ, ಪ್ರಸಾದ ಜೇನು. ಆರನೆಯ ದಿನ ಅಥವಾ ಷಷ್ಠಿ ಎಂದು ಪೂಜಿಸಲ್ಪಟ್ಟ ಕಾತ್ಯಾಯನಿ ದೇವಿಯು ಜನರಿಗೆ ಸಿಹಿಯಾದ ಜೀವನವನ್ನು ಅನುಗ್ರಹಿಸುತ್ತಾಳೆ ಮತ್ತು ನಿಜವಾದ ಭಕ್ತಿಯ ಸಂಕೇತವಾಗಿದೆ. ಮಾಧುರ್ಯವನ್ನು ಸೂಚಿಸುವ ಪ್ರಸಾದವಾಗಿ ಆಕೆಗೆ ಜೇನುತುಪ್ಪವನ್ನು ನೀಡಲಾಗುತ್ತದೆ. Navaratri ಯ ಏಳನೆಯ ದಿನ ಕಾಳರಾತ್ರಿ ದೇವಿ ಬೆಲ್ಲ ಸಪ್ತಮಿ ಅಥವಾ 7ನೆಯ ದಿನದಂದು ಕಾಳರಾತ್ರಿ ದೇವಿಯು ತನ್ನ ನಿಜವಾದ ಭಕ್ತರಿಗೆ ದುಷ್ಟಶಕ್ತಿಗಳು ಮತ್ತು ಶಕ್ತಿಗಳಿಂದ ರಕ್ಷಣೆಯನ್ನು ನೀಡುತ್ತಾಳೆ. ಆ ದಿನ ಬೆಲ್ಲವನ್ನು ಪ್ರಸಾದವಾಗಿ ಬಡಿಸುತ್ತಾರೆ. Navaratri ಯ 8ನೆಯ ದಿನ ಮಹಾಗೌರಿ ದೇವಿ. ತೆಂಗಿನಕಾಯಿ ಮಹಾಗೌರಿ ದೇವಿಯು ಗೂಳಿಯ ಮೇಲೆ ಅಥವಾ ಬಿಳಿ ಆನೆಯ ಮೇಲೆ ಸವಾರಿ ಮಾಡುವ ದೇವತೆ. ಆಳವಾದ ತಪಸ್ಸು ಮತ್ತು ಪರಿಶ್ರಮದ ಸಂಕೇತವಾಗಿದೆ. 8ನೆಯ ದಿನದಂದು ಅವಳಿಗೆ ತೆಂಗಿನಕಾಯಿಯನ್ನು ನೈವೇದ್ಯಕ್ಕೆ ಅರ್ಪಿಸಲಾಗುತ್ತದೆ. ಅದು ನಮ್ಮ ಜೀವನವನ್ನು ಸಹ ಸೂಚಿಸುತ್ತದೆ. Navaratri ಯ 9ನೆಯ ದಿನ ಅವತಾರ ಸಿದ್ಧಿದಾತ್ರಿ, ಪ್ರಸಾದ ಎಳ್ಳು. ದೇವಿ ಸಿದ್ಧಿದಾತ್ರಿಯನ್ನು 9ನೆಯ ದಿನ ಅಥವಾ ನವಮಿಯಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಕೆಯ ಶಕ್ತಿಯ ರೂಪವು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಾಧನೆಯನ್ನು ಸೂಚಿಸುತ್ತದೆ. ಅವಳ ಹೆಸರು ಪರಿಪೂರ್ಣತೆಯನ್ನು ಸಹ ಸೂಚಿಸುತ್ತದೆ. ಸಿದ್ಧಿದಾತ್ರಿ ದೇವಿಗೆ ಪ್ರಸಾದವಾಗಿ ಎಳ್ಳನ್ನು ನೀಡಲಾಗುತ್ತದೆ. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಖಂಡಿತ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ವರ್ತ್ ಅನಿಸಿದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.